ಜೈ ಶ್ರೀರಾಮ್. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣ ಅಲಂಕಾರ ನೋಡ್ಕೊಂಬನ್ನಿ. ಕೃಷ್ಣನ ಕಿರೀಟದ ಮೇಲೆ ಪಾರಿಜಾತದ ಮಾಲೆ ನೋಡ್ತಾ ಇದ್ರಲ್ಲ, ನಿನ್ನೆ ಬೆಳಗ್ಗೆ ನಾನು ಕ ಎಂದ ಇವತ್ತು ಬೆಳಗ್ಗೆ ನಾನು ಕಟ್ಟಿಕೊಟ್ಟಿದ್ದೆ, ಹಾಕ್ಕೊಂಡಿದ್ದೇನೆ, ತುಂಬಾ ಖುಷಿಯಾಯಿತು. ಇನ್ನು ಸ್ವಲ್ಪ ತುಳುವಲ್ಲಿ ಮಾತಾಡೋಣವಾ? ಐತ್ ಬೇತ ಸುಲೆ ಅವಳು ಕೃಷ್ಣ ಮಠ ಪಾರ್ನ ರಂಗೋಲಿ ಪುರ ಸುಬ್ಬಂತು ಬಲ್ಲೆ ಲಕ್ಷ್ಮೀಲ ಐತ್ ಬೆತ್ತೆ ಕಾಳಿಯ ಒಂದು ಅನಂತ ಶೇಷಶಯನ ಕೃಷ್ಣನ ಅಲಂಕಾರ ಒಂದು ರಂಗೋಲಿ ಪಾರ್ತಿತ್ತೇರು. ಐತ್ ಬೇತ ಸೂಲೆ ಮಧ್ವ ಸರೋಡು ಏತು ವರ್ಷ ಬರ್ತನೆ ಏತು ಮಿತ್ತು ನೀರು ಬರ್ತನ್ ಸೂವುಳಿ ಆಂಡಲ ಮಂತ ಕೈಟ್ಲ ನೀರು ಆತ್ರಿ ನಳ್ಳ ನಿಂಕುಲ ಉರುಡು ಪಂತ ಎಂಚ ಉಂಡು ವರ್ಷ ಕಮೆಂಟ್ಸ್ ಪಣ್ಲೆ. ಈ ತುಳುತ್ತ ವ್ಲಾಗ್ ಎಂಚ ಆಪುಣು ಚುಚುರು ಕನ್ನಡಲ ಪಣೊಂದು ಬರ್ಪೆ ಜಯಗ್ ಪಂಡ ಮಾಂತೆರೆಗ್ಲ ತುಳು ಬರ್ಪುರಿ ಆತ ಐಕೊಂಚೂರು ಕನ್ನಡಲ ಬೋರ್ಡ್ ಆಪುಣು. ಸೊ ಇನ್ನು ಎರಡು ಮೂಜಿ ಬಗೆ ಟ್ರೆಡಿಷನಲ್ ನಮ್ಮ ಊರುಡು ಮಾಂತ ಅಂಪುವೆರ್ ಸುಲೆ. ಒಂದು ಚೀನಿಕಾಯ್ದು ಅಂದರೆ ಕೆಂಪು ಕುಂಬಳದ ಗಟ್ಟಿ, ಸಿಹಿ ಬೆತ್ತ ಖಾರ ಎರಡ್ಲ ಐತ್ ಬೆತ್ತ ತಮ್ ಒಂದು ಸಾರು ಇಂಚಿತ್ತ ಮಂತ ಗೆತ್ತೊಂಬರ್ತೆ. ಫಸ್ಟ್ ಜಾದಂಪ್ಲೆ ಪಂಡ ಈ ಕೆಂಪು ಕುಂಬಳ ಉಂಡತ ಪಂಪ್ಕಿನ್ ಪಣ್ಪೇರು ನೆನ್ನೆ ಪೀಲ್ ಅಂತತ್ತು ಅಂದರೆ ಸಿಪ್ಪೆಗೆ ಎತ್ತತ್ತು ಬೊಂಡು ಎತ್ತತ್ತು ತುರಿ ತಿಜೊಣ್ಣೆ I ತುರಿ ತಿಜೊಂತ ಅಕ್ಕಿದ ರವೆ ಬೋಡ ಆಪುಣು ಅಥವಾ ಅಕ್ಕಿನ ಅರೆತ್ತತ್ತು ಅಂಪರೆಲ್ಲ ಆಪುಣು ದುಂಬುದಾನಿ ನೆನೆ ತಿಜುಡು ಆಪುಣು ಮಾತ್ರ ಆತೆ. ಫಸ್ಟ್ ಜಾದ ಗೊತ್ತ ಏನು ತುರಿ ತಿಜೊಣ್ಣು ಸುಲೆಂಚ ತುರಿ ತಿಜೊನುಡೈನ ಒಂದು ದುಂಬುದಾನಿ ತುರಿ ತಿಜೊಂತಿತ್ತೆ ಐತ್ ಪೇತೆ ಮನದಾನಿ ಬೊಕ್ಷರ್ಲಕ್ಕತ್ತ ಐಕ್ ಏನಟ ಅರಿತ ರವೆ ಎತ್ನ ಅರಿತ ರವೆ ಪಂಡ ಇಡ್ಲಿ ಅಂಪಸುಲೆ ಅಂಗಡಿ ಪೂರ ಸಿಕ್ಕುಣು ಇಡ್ಲಿ ರವಾ ಪಂತ್ ಐನಿಗೆ ತೊಂಬತ್ತಿತ್ತೆ ಐನಿಗೆ ತೊಂಬತ್ತಿತ್ತೆ ಒಂಜೊಂಜಿ ವಾಟಿಯನ್ನು ಅಳತೆಡೆ ಒಂಜಿ ವಾಟಿ ಐಕ್ ಒಂಜಿ ವಾಟಿನೆಕ್ ಒಂಜಿ ಒಂಜಿ ಪುಂಡಿ ಜಾಸ್ತಿ ಪಾಡಿಯೆ. ಇಂಕ ಕೆಂಪು ಕುಂಬಳ ತುರಿ ಸ್ವಲ್ಪ ಜಾಸ್ತಿ ಉಂಡು ಸೋಜಿನ ನಾ ನೀರು ಮಸ್ತ್ ಬುಡುಂಡ ಕಷ್ಟ ಪಂತ್ ಚೂರು ಜಾಸ್ತಿನೇ ಪಾಡೊಂಡೆ. ಅಕ್ಕಿ ತರಿ ಸೂಲೆ ಪೂರ ಪಾಡೊಂಡೆ ಧೈರ್ಯ ಪಾತೆ ಚೂರು ಈಕ್ವಲ್ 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 ಪಂಡ ಒಂಜಿ ವಾಟಿ ಅರಿ ಪಾಡಿ ಅರಿತ ತರಿ ಪಾಡಿ ಅಂತಂಡ ಎರಡು ವಾಟಿ ಪಂಪ್ಕಿನ್ ಅಥವಾ ಕೆಂಪು ಕುಂಬಳದ ತರಿ ಪಾಡೋಣೊಳಿ. ಫಸ್ಟ್ ಆ ಅಕ್ಕಿದ ತರಿ ಉಂಡು ಅರಿತ ತರಿ ಐನ್ ಪೊರ್ಲುಡು ಜೆಕ್ಕೊಂತು ಐನ್ ಸೋಸುತ್ ಪುಡ್ಲೆ ಎರಡೈತಲ್ಲ ಅರ್ಧ ಗಂಟೆ ನೆನೆಪುಡೈನ್ ಸೋಸುತ್ತು ಇಜೊಣ್ಣೆ ಐತ್ ಬೇತೈಕ್ ಸಾಮಾನು ಪೂರ ಮಿಕ್ಸ್ ಅಂತಂತ ಬರ್ಕ. ಫಸ್ಟ್ ಸ್ವೀಟ್ ದಂಪುಗ ಸ್ವೀಟ್ ದೈಕ್ ಜಾದ ಪಣ್ಣಂತಂಡ ಒಂತ ಬೆಲ್ಲ ಐತ್ ಬೆತ್ತು ಒಂಜಿ ಕದು ಉಪ್ಪು ಈತ್ ಪಾರ್ತ ಇಂದು ಕಲತ್ ತಿಜುಡು. ಆ ಪುಣ್ಣೆ ಐನ ಬಾಳ ತಿರಟು ಕಟ್ಟಿತ್ತು ಬೆಯ್ಯರೆಗೀಜುಡು. ಇನ್ನು ಸ್ವಲ್ಪ ಕನ್ನಡದಲ್ಲಿ ಹೇಳ್ತಾ ಬರ್ತೀನಿ. ಅಕ್ಕಿ ತರಿಗೆ ನೋಡಿ, ಒಂದು ಅಕ್ಕಿ ತರಿಗೆ ಎರಡು ಪಂಪ್ಕಿನ್ ಅಥವಾ ಸಿಹಿಗುಂಬಳಕಾಯಿ ಸಿಪ್ಪೆ ತೆಗೆದು ತುರಿದನ್ನು ಹಾಕೋಬೇಕು. ಸ್ವಲ್ಪ ಉಪ್ಪು ಮತ್ತು ಬೆಲ್ಲ. ಬೆಲ್ಲ ನಾವು ಅಕ್ಕಿ ಎಷ್ಟು ಹಾಕಿರ್ತೀವೋ ಅಷ್ಟೇ ಹಾಕಿದರೆ ಒಳ್ಳೆಯದು, ಬೇಡ ಸ್ವಲ್ಪ ಕಡಿಮೆ ಸಾಕು ಅಂದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಅದನ್ನು ನೀಟಾಗಿ ಕಲಸಿ ಬಾಳೆ ಎಲೆಯಲ್ಲಿ ಬೇಯಕ್ಕೆ ಇಟ್ಬಿಡಿ. ಬಾಳೆ ಎಲೆನ ಸ್ವಲ್ಪ ಬಾಡಿಸ್ಕೊಳ್ಳಿ.
ಬಾಳೆ ಇರನ್ ಬಾಡಿ ಬಾಂತ ಬಾಡ್ಪೋಣು ಇದ್ದಿಂತಂಡ ಒಂಚೂರು ಬಾಡಂಡ ಪರ್ವಾಯ್ದೆ ಇದರ ಪರಿತು ಪೋಪುಣು ಎರೆ. ಐಕೋಸ್ಕರ ಚೂರು ಬಾಡೊತ್ತು ಐನು ಕಿನಿ ಕಿನ್ಯ ಪೀಸ್ ಅಂತಂತು ಐತ್ ಪೆತ್ತು ಸ್ಟೀಮುಡು ಬೇಯರೇಜಿಲೆ ಒಂಜಿ ಇರುವ ನಿಮಿಷ ಮುಟ ಬೇಯುಡಾಪುಣು. ಅರಿತ ತರಿ ಪಜ್ಜಿ ಅನೆತ ಅವರ ಒಂಚೂರು ಜಾಸ್ತಿ ಪೊಳ್ತು ಗೆತೊಂಪುಣು ಆತೇನೆ ಬೆತ್ತು ಜಾಲ ಐತಿ. ಮಸ್ತ್ ಟೇಸ್ಟಿ ಆತ ಬರ್ಪುಣವ. ತೆಂಗಿ ತೆಂಗಿ ಬೋಡು ಪಂಡ ಪಾಡ್ಲೆ ಇದ್ದಿಂಡ ಬೋತ್ರಿ ನೆಯ್ಯಿ ಪಾರ್ತ್ ಅಥವಾ ತುಪ್ಪ ಪಾರ್ತ್ ತಿಂಡ್ರೆ ಮಸ್ತ್ ಲಾಯ್ಕ್ ಆಪುಣೊಂದು ಸ್ವೀಟದ. ಎಂಕ್ಲೆಗ್ ಖಾರಂತ ಆತ್ ಇಷ್ಟಾನೆ ಇದ್ದಿ ಸ್ವೀಟದ ಮಸ್ತ್ ಇಷ್ಟಾನ. ಎರಡು ನಮೂನೆಲ ಇನಿ ಸೂಲೆ ನಿಂಕುಲು ಈ ವೆರೈಟಿನ ಒಂಜೊಂಜೆ ಸುಲೆಂಚ ಪಾರ್ತ್ ಎರಡೆರಡು ಪಾರ್ತ್ ರೌಂಡ್ ಅಂತ ಮುಚ್ಚಿತ್ ಗೆತ್ತಿ ಈತಿತ್ತೆ ಕರೆಕ್ಟಾತಿತ್ನ ಒಂದು ಕೆಂಪು ಕುಂಬಳದ ತರಿ ಪಾಡೋಂತನಲ್ಲ ಪಂಪ್ಕಿಂದು. ಅಂಚನೆ ಮಾಂತ ಅಂತತೆ ಬೇಯರೆ ಇಜೊಣ್ಣೆ ಇರುವ ನಿಮಿಷ ಬೇಯರೆ ಜೊಣ್ಣೆ ಅವು ಆಪುಣ್ಣೆ ನಮ್ಮ ಖಾರದ ಇಡ್ಲಿ ಎಂಚಂಪುಣ ಸೂಕ. ಖಾರದ ಇಡ್ಲಿಗೆ ನಮ್ಮ ಜಾದೋ ಪಣ್ಣೆಂತಂಡ ಕಾಯಿ ಮುಂಚಿ ಶುಂಠಿ ಚೂರು ಇಂಗು ಕೊತ್ತಂಬರಿ ಸೊಪ್ಪು ಈತ ಪಾಡೋಳಿ. ನಿಂಗ್ಳು ತಿನ್ಪರಂತಂಡ ಐಕ್ ಒಂಚೂರು ಬೋಡು ಪಂಡ ಈರುಳ್ಳಿ ಪಾಡೋಳಿ, ಈರುಳ್ಳಿ ಲಾಯ್ಕಾಪ್ರಿ ಆ್ಯಕ್ಚುಲಿ ಬೆತ್ತೊಂದು ಪಾಡೋಳಿ ಇಂಜಿನ ಹೆಸರು ಬೇಳೆ ನೆನೆತತ್ತು ಪಾಡೋಣುಳಿ ಅವಲ ಲಾಯ್ಕಾಪುಣು. ಏನು ಕಾಯಿ ಮುಂಚಿ ಶುಂಠಿ ಎತ್ತು ಕೊತ್ತಂಬರಿ ಸೊಪ್ಪು ಮಾತ್ರ ಪಾಡೋಂತೆ ಸೂಲೆ ನೋಡಿ. ಈಗ ಕಾಯಿ ಮೆಣಸು ಶುಂಠಿ ಇದನ್ನ ತುರಿದ್ಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಜಜ್ಜಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಕ್ಕೊಳ್ಳಿ. ನೀವು ಬೇಕಂದರೆ ಹೆಸರು ಬೇಳೆ ಸ್ವಲ್ಪ ನೆನೆಸಿಬಿಟ್ಟು ಹಾಕೋಬೋದು. ಇದನ್ನ ಜಜ್ಜಿ ನೀಟಾಗಿ ಹಾಕ್ಕೊಳ್ಳಿ, ನೀವು ಕಾಣ್ಬೋದು ಇಲ್ಲಿ. ಯಾರೆಲ್ಲ ಇದನ್ನ ಮಾಡಿದ್ದೀರಾ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಮಗಂತೂ ಸಿಹಿದು ತುಂಬ ಇಷ್ಟ ಆಯಿತು ತುಪ್ಪ ಹಾಕ್ಕೊಂಡು ತಿನ್ನಲಿಕ್ಕೆ. ತುಂಬ ಜಾಸ್ತಿ ಸ್ವೀಟು ಆಗಿರಲಿಲ್ಲ, ಮೈಲ್ಡ್ ಸ್ವೀಟ್ ಆಗಿತ್ತು. ಅದನ್ನ ಅಕ್ಕಿ ನೆನೆಸಿದ ಅಕ್ಕಿ ತರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆನಂತರ ತುರಿದ ಆ ಸಿಹಿ ಕುಂಬಳಕಾಯಿಯನ್ನು ಹಾಕ್ಕೊಳ್ಳಿ. ಅಳತೆ ಮಾಡಿ ನೋಡಿದೆ ನಾನು, ಎರಡು ವಾಟಿಯಷ್ಟಿತ್ತು, ನೀವು ನೋಡ್ಬೋದು. ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಅಕ್ಕಿ ತರಿ ಇಟ್ಕೋಬೋದು, ಅದು ನಮಗೆ ಹೆಲ್ಪ್ ಆಗುತ್ತೆ. ನೀರು ಆಯಿತು ಅಂದರೆ ಕೆಲವು ಅದು ಕುಂಬಳಕಾಯಿಯಲ್ಲಿ ನೀರು ನೀರಿನ ಅಂಶ ಜಾಸ್ತಿ ಇರೋದಿಲ್ಲ. ನನ್ನ ಫ್ರೆಂಡ್ ಆಶಕ್ಕ ಅಂತ ಇದ್ದಾರೆ, ಅವರು ಕೊಟ್ಟಿರೋದು ಈ ಸಿಹಿ ಕುಂಬಳಕಾಯಿ. ಕೊಟ್ಟೆ ಒಂದು ತಿಂಗಳ ಮೇಲಾಯಿತು, ನನಗೆ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ, ಕಾಣ್ಬೋದು. ನೋಡ, ಅವರು ಅಡುಗೆ ಮಾಡ್ತಾರಂತೆ. ನೆಕ್ಸ್ಟ್ ವೀಕಲ್ಲಿ ನಿಮಗೆ ಅವರ ಅಡುಗೆನೂ ನಾನು ತೋರಿಸ್ತೇನೆ. ತುಂಬ ಚೆನ್ನಾಗಿ ಚಟ್ನಿ ಪುಡಿ ಎಲ್ಲ ಮಾಡ್ತಾರೆ ಅವರು. ಮಾಡೋ ಅಡುಗೆನೆಲ್ಲ ತೋರಿಸ್ತೀನಿ ನಾನು.
ಈಗ ನೋಡಿ, ಸ್ವಲ್ಪ ದನ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಸ್ಟೀಮಲ್ಲಿ ಬೇಯಕ್ಕಿಟ್ಬಿಡಿ. ಸ್ವಲ್ಪ ಡೈರೆಕ್ಟ್ ಒಂದು ಅಡಿಗೆ ಎಲೆ ಹಾಕಿನೂ ಬೇಯಕ್ಕಿಡಿ, ಅಥವಾ ಸಿಹಿ ಗಟ್ಟಿ ಮಾಡಿದ ಹಾಗೆ ಆ ಬಾಳೆ ಬಾಳೆ ಎಲೆಯಲ್ಲಿ ಸುತ್ತಿ ಇಡಿ. ಗೊತ್ತಾನತ? ಒಂಜ ಇಡ್ಲಿ ತಟ್ಟೆಯಲ್ಲಿ ಪಾಡೋಳಿ ಇಂಚೆನೆ, ಅವತ್ತ ನಿಂಕ್ಲೆ ಬಾಳೆದಿರೆಟ್ ಮರ್ತಿಜುಳಿ ಅಥವಾ ಬಾಳೆ ಬಾಳೆದಿರೆ ಡೈರೆಕ್ಟ್ ಆತಿ ಮಿತ್ತ ಪಾಡೋಳಿ. ಏನು ಸೋಜು ಪೊಪ್ಪೆ ನಿಂಕ್ಲೆಗ್ ತುಂಬ ಟೇಸ್ಟಿ ಆತು ಬರ್ಪುಣವ ಉಂದ್ಲ ಮಾತ್ರ. ನೆಕ್ಕೊಂಚೂರು ಚಟ್ನಿ ಬೋಡು ಒಂದು ಸೋಜುನು, ಚಟ್ನಿ ಅಥವಾ ಕಜಿಪು ಜಾದಂಡ ಬೋಡು ಒಂದು ಸೋಜುನು. ಒಂದು ಬೇಯ್ತು ತಾನು ನಿನಗೆ ತೊಂಜೊಂಜಿ ಪಿದೆ ಈಜಿಕ. ಅವು ಮಸ್ತ್ ಬಿಸಿ ಇತ್ತು ನಾನೇ ತವರ ಗೆತ್ತತ್ತು ಪಿದೆ ಈಜರೆ ಆನೆದ್ದಿ ಸೂಲೆ ಐತ್ ಬೆತ್ತ ಐಕೆ ಒಂಜಿ ಒಂದು ಬೇಯ್ತದ ನನ್ ಸೋಜು ಪೋಂತುಳ್ಳೆ ಸುಲೆ. ಐಕೆ ಒಂಜಿ ಇರೆ ಪಾರ್ತ್ ಡೈರೆಕ್ಟ್ ಆತ್ ನಿಂಕ್ಲೈನ್ ಪಾರ್ತ್ ಬುಡುಳಿ ಸುಲೆ. ಪಾರ್ತ್ ಪೊರ್ಲುಡು ಬೇವಿಲ್ಲ. ಆ ಸ್ಟೀಮುಡು ನೀರು ಕಡಿಮೆ ಆಂಡಲ ನೀರು ಒಯ್ತು ಅಂತೂ ಬೇಯ್ಪುಣವು. ಒಂಜಿ ಇರುವ ನಿಮಿಷ ಇರುವತ್ತೈದು ನಿಮಿಷ ಬೇಯೋಡು ಆಪುಣು. ಫಸ್ಟ್ ಕ್ಲಾಸ್ ಬೇಯ್ತು ಪೋಪುಣು ಸುಲೆ. ಈ ರೀತಿ ಬೇಯ್ಪೋತು ಬುಡ್ಲೆ ಒಂದು ಆತು ಪೋನು. ಇರುವ ನಿಮಿಷ ಬೇಯ್ತಂಡ ಇದ ಕೆಲಸ ಮುಗೀತು ಪೋನೆನ್ನು ಸುಲೆ. ಅವು ಬಿಸಿಟ್ಟು ಕೈಗೆಪ್ಪರ ಬರ್ಪ್ರಿ. ಇರೆತ್ತು ಬುಡ್ಪೋರೆ ಬತ್ನ ಪಂಡ ವಾನಂತ್ ಲೆಕ್ಕ ಸುಲೆ. ಏತು ಸ್ಮೂತ್ ಆತು ಬತ್ನ ಸುವೋಳಿ ನಿಂಕುಳು. ಅವು ಬಿಸಿ ಇತ್ನ ಮಸ್ತ್. ಬೊಕ್ಷರೆ ಚಾ ತೊಟ್ಟು ಎಂಕುಳ ತಿಂಡಿ ರೆಡಿ. ಬಲೆ ತಿಂಡಿ ತಿನ್ನರೆ ಮಾಂತೆರ್ಲ. ಇತ್ತೆ ಒಂಜಿ ನಮ ಕೆಸುತ್ತ ಖಾರದ ನಿಂಕ್ಲು ನಾನಿ ಗೊಜ್ಜು ಅಂಪುಣ ಸೋಜು ಪೋತೆ. ಇತ್ತೆ ಕೆಸುತ್ತ ಖಾರದ ಕೆಸುತ್ತ ಇರೆತ್ತಲ ಅಂದರೆ ಸೇವುದ ಇರೆತ್ತಲ ಒಂಜಿ ಕಜಿಪಂಪುಗ. ಫಸ್ಟ್ ಒಂಜಿ ಬೋಳೆ ಅಥವಾ ಪೆಲತ್ತರಿ ಅಥವಾ ಹಲಸಿನ ಬೀಜ ಪನ್ಪೆರತ, ಹಲಸಿನ ಹಣ್ಣಿನ ಬೀಜ ಐನು ಪಾರ್ತ್ ಬೆಯ್ಯರೇಜಿಲೆ ಫಸ್ಟ್. ಐತ್ ಬೆತ್ತ ಐಕ್ ನಿಂಕುಲು ಹೆಚ್ಚಿನ ಸೇವುದ ಖಾರಲ ಸೇವುದ ಇರೆಲ ಪಾಡ್ಲೆ ಮಸ್ತ್ ಟೇಸ್ಟಿ ಆತು ಬರ್ಪುಣು, ಚಕಾಚಕ್ ಆತು ಪೋಪುಣು. ವರ್ಷಗೊಂದು ಒಂದು ಎರಡು ಮೂರು ಸಲ ಅಂಡ ಇಂಚಿನ ತರಕಾರಿಗಳನ್ನ ಪೂರ ತಿನ್ನೋಡು. ತುಂಬದ ಕಾಲಡ ಪಿದೇ ಊರದ ತರಕಾರಿ ಘಟದ ಮಿತ ತರಕಾರಿ ಬರಂತ ಎತ್ನೆ ತಾವರ ಮಾಂತೆಲ್ಲ ಸೇವುದ ಇರೆನೆ ಬಳಸೊಂತಿತ್ತೇರು. ಒಂದು ವೆಯ್ಟ್ ಲಾಸ್ಗ್ಲ ಹೆಲ್ಪ್ ಅಂಪುಡು ಪನ್ಪೇರು. ಐತು ಬೆತ್ತ ಕ್ಯಾಲ್ಶಿಯಂ ಕಡಿಮೆ ಎತ್ನಕ್ಲೆಗ್ ಚೂರು ಕಿರ್ಮುಣ ಪ್ರಾಬ್ಲಮ್ ಇಪ್ಪುಣು. ಹಾಂ, ನೆಕ್ ಜಾದ ಮಸಾಲೆ ಬೋರ್ಡು ಸುಖ. ಇದಕ್ಕೆ ಬೇಕಾದ ಮಸಾಲೆನ ಈಗ ನೋಡ್ಕೊಂಡು ಬರೋಣ. ಇದಕ್ಕೆ ಹಸಿ ಮಸಾಲೆನೇ ತುಂಬ ಚೆನ್ನಾಗಿ ಬರುವಂಥದ್ದು.
ನೋಡಿ, ತೆಂಗಿನಕಾಯಿ, ಕೊತ್ತಂಬರಿ, ಜೀರಿಗೆ, ಮೆಣಸು, ಇಂಗು. ಆನಂತರ ರುಬ್ಬೇಕಿದ್ರೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಜಾಸ್ತಿ ಏನು ಬೇಕಾಗಲ್ಲ, ತುಂಬ ಎಳೆ ಎಲೆ ಇದೆ ನೋಡಿ. ಸ್ವಲ್ಪ ಇದು ಹಾಕಿ ತಗೊಳ್ ತೊಳ್ಕೊಳ್ಳಿ. ಒಂದು ಕೊತ್ತಂಬರಿ ಹಾಕಿದರೆ ಅರ್ಧ ಜೀರಿಗೆ ಸಾಕಾಗುತ್ತೆ. ಎಲ್ಲಿ ಬೆಂದಿದೆ ನೋಡ್ಬೋದು. ಇದನ್ನ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಹಾಕ್ಕೊಳ್ಳಿ. ಆನಂತರ ಬೆಲ್ಲ ಮತ್ತು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಬೇಕಂದರೆ ಹಸಿ ಮಸಾಲೆ ಆದ ಕಾರಣ ಒಗ್ಗರಣೆ ಹಾಕೊಳ್ಳೋದು. ನಾನು ಒಗ್ಗರಣೆ ಸಾಧಾರಣ ನಾನು ಅವಾಯ್ಡೇ ಮಾಡ್ತೀನಿ, ಸುಮ್ಮ ಸುಮ್ಮನೆ ಎಣ್ಣೆ ಜಾಸ್ತಿ ತಿನ್ನೋದು ಬೇಡ ಅಂತಂದ್ಬಿಟ್ಟು. ನೋಡಿ, ಸರಿ, ಒಂಜಿ ಕೊದಿ ಬರ್ರೆ ಬುಡ್ಲೆ ಆತು ಬೋಪುಣ ಕೊದ್ದೇಲು. ಎನ್ನ ಅಮ್ಮನಕ್ಳು ಪೂರ ಮಸ್ತ್ ಸರ್ತಿ ಅಂತಂದಿರ್ತಾರೆ, ನಂಗೆ ಈತ್ನಡೆ ಮುಟ್ಟ ಅಂಪರೆ ಧೈರ್ಯ ಪಾತಂದ್ರೆ ಕಿರ್ಮುಣು ಓಳು ಪಂತ್. ಒಂದು ಕಿರ್ಮುರಿ ಆ್ಯಕ್ಚುಲಿ ಮಸ್ತ್ ಲಾಯ್ಕ್ ಆಪುಣು. ಕ್ಯಾಲ್ಶಿಯಂ ಕಡಿಮೆ ಎತ್ನಕ್ಲೆ ಮಾತ್ರ ಚೂರು ಕಿರ್ಂಬು ಆತೆ. ಉಪ್ಪುಲ ಬೆಲ್ಲಲ ಪಾಡೋಣುಡು. ಇತ್ತೆ ಒಂಜಿ doddpatre ಅಥವಾ ಸಾಂಬ್ರಾಣಿ ಸೊಪ್ಪು ಪಣ್ಪೋ ನಮ್ಮ ಐತ ಒಂಜಿ ಸಾರು ಅಂಪುಣ ಸೋಜಿ ಪೋಪೆ. ಫಸ್ಟ್ ಸಲ ಬಾಣ್ಲಿಗೆ ತುಪ್ಪ ಪಾಡ್ಲೆ, ನೆಕ್ಕಿ ನೆಯ್ಯಿ ಮಸ್ತ್ ಇಂಪಾರ್ಟೆಂಟ್. ಬಾಣ್ಲಿಗೆ ಎಣ್ಣೆ ಹಾಕೋ ಬದಲು ತುಪ್ಪ ಹಾಕ್ಕೊಂಡು ಉದ್ದಿನ ಬೇಳೆ ಒಂದು ಚಮಚ, ಒಂದು ಒಂದು ಚಮಚ ಕಾಳು ಮೆಣಸು, ಅರ್ಧ ಚಮಚ ಜೀರಿಗೆ ಹಾಕಿ ಹುರ್ಕೊಳ್ಳಿ. ಆನಂತರ ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಕಾಯಿ ಮೆಣಸು ಹಾಕ್ಕೊಂಡು ಅದನ್ನ ಫ್ರೈ ಮಾಡಬೇಕು. ಇದು ಕೆಂಪಾಗಲಿ ಸ್ವಲ್ಪ, ಆನಂತರ ಅದನ್ನ ಹಾಕಿದರೆ ಸಾಕು. ಫ್ರೈ ಮಾಡಿಕೊಂಡು ನೋಡಿ, ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸೊಪ್ಪನ್ನು ಅದನ್ನ ಹೆಚ್ಚಿಕೊಂಡು ಹಾಕಿ ಚೆಂದ ಫ್ರೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸೊಪ್ಪು ತಂದಿದ್ದು ಕಡಿಮೆ ಆಯಿತು ಅಂತ ಪುನಃ ತಂದು ಹಾಕಿದೆ. ಒಂದು ಅರ್ಧ ಚಮಚ ಇಂಗು. ನೆಕ್ಕಿ ಜಾದಪುರ ಪಾಡಂತ ಗೊತ್ತಾನತ್ತೆ ನಿಂಕ್ಳಿಗೆ. ಒಂಜಿ ಚಮಚೆ ಉರ್ದಬೇಳೆ, ಒಂಜಿ ಚಮಚೆ ಕೊತ್ತಂಬರಿ, ಅರ್ಧ ಚಮಚೆ ಜೀರಿಗೆ, ಅರ್ಧ ಚಮಚೆ ಇಂಗ್. ಇದು ಬೇತೆ ಕಾಯಿ ಮೆಣಸುಲ ಕರಿಬೇವಿನ ಸೊಪ್ಪುಲ ಪಾರ್ತ ಮಂತೆಲ್ಲ ಪಾರ್ತ ಪೊರ್ಲಂತ ಪೊರ್ತೊಣ್ಣೆ ಸಿಮ್ಮುಡು ಜಿತ್ತು ಪೊರ್ತೊನೋಡು ಮಲ್ಲ ಜಿತ್ತು ಪೊರಿಂಡ ಅವು ಆಪ್ರಿ ಬೋತ್ರಿ ಪಂಡ ಒಂಜಿ ಎರಡು ನಿಮಿಷ ಮುಚ್ಚಿತಿ ಇತ್ಲ ಪೊರಿಯೊಂಡ್ಲೆ ಅವಲ ಆಪುಣು. ನೆಕ್ ತೆಂಗಿ ಮಂತ ಜಾಲ ಬೋತ್ರಿ. ಈ ವರ್ಷಗಾಲ ಬೇಸಿಗೆಗಾಲ ಅಥವಾ ಬೇಸಿಗೆಗಾಲ ಮುಗೀತು ವರ್ಷಗಾಲ ಬಂದಾಗ ಶೀತ ಗೀತ ಬರ್ಪುಣಕ್ಲೆಗೆ ಈ ನೆನ್ನು ಸಾರಂತತ್ ಅಂಚನೆ ಪರ್ರೆ ಕೊಳ್ಳೆ ಮಂತ ವಾಸಿ ಆತ್ ಪೋಪುಣು.
ಈ ಸಾಂಬ್ರಾಣಿ ಸೊಪ್ಪು ಉಂಡು ಸುಲೆ ಒಂದು ವಾತ ಪಿತ್ತ ಕಪ್ಪ ಮೂ ಪ್ರಕೃತಿದಕ್ಲೆ ಮೂಜಿ ಪ್ರಕೃತಿದಕ್ಲೆಲ್ಲ ಒಂದು ಆತು ಬರ್ಪುಂಡು ಎನ್ನ ಮಾಮಿ ಪಡೋಂತಿತ್ತೇರು. ಈ ಸಾಂಬ್ರಾಣಿ ಸೊಪ್ಪಿದೆ ನೋಡಿ, ಅಥವಾ doddpatre ಅಂತ ಹೇಳ್ತಾ ಇದ್ದೀವಿ ಹೇಳ್ತಾರಲ್ವ, ಇದು ಮೂರು ಪ್ರಕೃತಿಯವರಿಗೆ ವಾತ ಪಿತ್ತ ಕಫ ಪ್ರಕೃತಿಯವರಿಗೆ ಒಳ್ಳೆಯದಾಗುತ್ತೆ ನೋಡಿ. ಇದಕ್ಕೀಗ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಅದನ್ನ ತಣ್ಣಗಾದ ನಂತರ ರುಬ್ಕೊಳ್ಳಿ. ಆಮೇಲೆ ಅದೇ ಪಾತ್ರೆಗೆ ಬೆಲ್ಲ ಮತ್ತು ಉಪ್ಪು ಹಾಕಿ ಈ ಗ್ರೈಂಡ್ ಮಾಡಿದ್ದನ್ನು ಹಾಕ್ಕೊಂಡು ಒಂದು ಕುದಿ ಬರೆಸಿ, ಆ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಇಂಗಿನ ಒಗ್ಗರಣೆ ಕೊಟ್ಟರೆ ಆಗಿಬಿಡ್ತು. ತುಂಬ ಅರ್ಜೆಂಟ್ ಆಗ್ತಿದೆಯಾ ನಾನು ಹೇಳೋದು ವಿಡಿಯೋದಲ್ಲಿ ಅಂತ ನನಗೆ ಹೇಳಿ ಕಮೆಂಟ್ಸಲ್ಲಿ. ಕೆಲವರಿಗೆ ನಿಧಾನ ಹೇಳಬೇಕು ಅಂತಿರುತ್ತೋ ಏನೋ, ನನಗಷ್ಟು ಗೊತ್ತಾಗಲ್ಲ. ನೀವು ಕಮೆಂಟ್ಸಲ್ಲಿ ಹೇಳಿ, ನಾವು ಮಾಡೋ ನಾನು ಮಾಡುವ ಅಡಿಗೆ ನಿಮಗೆ ಅರ್ಥ ಆಗುತ್ತೋ ಇಲ್ವೋ ಅಂತಲೂ ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ಇದು ತುಂಬಾ ಒಳ್ಳೆಯದು doddpatre ಸಾರು. ಈ ಶೀತ ಪ್ರಕೃತಿ ಇದ್ದವರಿಗೆ ಒಂದು ಅರ್ಧ ಲೋಟ ಇದನ್ನ ಒಂದು ಒಂದೊಂದು ಗಂಟೆಯಲ್ಲಿ ಕುಡಿತಾ ಬಂದರೆ ಶೀತ ಎಲ್ಲ ವಾಸಿಯಾಗಿಬಿಡುತ್ತೆ ನೋಡಿ. ಇವತ್ತು ಸ್ಪೆಷಲ್ ಪತ್ರೊಡೆ ಮಾಡೋಣ ನಾರ್ತ್ ಇಂಡಿಯಾ ಟೈಪಲ್ಲಿ. ಇದು ನಾರ್ತ್ ಇಂಡಿಯಾ ನಮೂನಿಡ ಅಂಪುಣೊಂಜಿ ಪತ್ರೊಡೆನ ಸೊಜ್ಪು ಅಂತ ಬರ್ಕ. ಫಸ್ಟ್ ಐಕ್ ಜಾದ ಗೊತ್ತಾ, ಇರೆ ಕೊಯ್ತು ಜೊಣ್ಣೆ ಗೊತ್ತುಂಡತ. ಕಡಲೆಬೇಳೆ ಒಂಜಿ ಲೋ ಒಂಜಿ ವಾಟಿ ಅಳತೆ ಒಂಜಿ ವಾಟಿದಾತ ಕಡಲೆಬೇಳೆ ನೆನೆತೀತೆ. ಐಕು ಸುಲೆ ಮುಂಚಿ, ಕೊತ್ತಂಬರಿ, ಐತ್ ಗರಂ ಮಸಾಲೆ ಪಾರ್ತಂಪುಣ ಗರಂ ಮಸಾಲೆ, ಆಮ್ಚೂರು ಪುಡಿ ಅಥವಾ ನೆಲ್ಲಿಕಾಯ್ದ ಪುಡಿ, ಉಪ್ಪು, ಪುಣ್ಕೆದ ಪುಳಿ ಪಾಡ್ರೆ ಇದ್ದಿನೆಕು ಪುಣ್ಕೆದ ಪುಳಿ ಬೆಲ್ಲ ಬೋತ್ರಿ. ನಿಂಕ್ಳಿಗೆ ಇಷ್ಟ ಉಂಡು ಪಣ್ಣ ಚೂರು ಪಾಡೊಣ್ಣೆ ಇದರ ಬೋತ್ರಿ. ಫಸ್ಟ್ ಕಡಲೆಬೇಳೆ ಪಾಡೊಂತು ಐತ್ ಪೆತಿ ಪೂರ ಪಾಡೊಂತು ಅರೆತ್ತೊಣ್ಣೆ ಇಂಗ್ ಮಾತ್ರ ಪಾಡೋಡು. ಇಂಗ್ಲ ನೆಕ್ ಗರಂ ಮಸಾಲ ಚೂರು ಪಾಡೋಡು. ನಿಂಗೆ ಗರಂ ಮಸಾಲೆ ಬೋತ್ರಿ ಪಂಡ್ಲ ಕೊತ್ತಂಬರಿಲ ಚೂರು ಜೀರಿಗೆಲ್ಲ ಪಾಡೊಣ್ಣೆ ನೋಡಿ. ಇದಕ್ಕೆ ಈ ನಾರ್ತ್ ಇಂಡಿಯಾ ಟೈಪಲ್ಲಿ ನಾನು ಪತ್ರೊಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ನೆನೆಸಿಟ್ಬಿಟ್ಟು ಅದಕ್ಕೆ ಮೆಣಸು, ಜೀ ಕೆಂಪು ಮೆಣಸು, ಆನಂತರ ಗರಂ ಮಸಾಲ, ಆಮ್ಚೂರು ಪುಡಿ ಅಥವಾ ಆಮ್ಲ ಪುಡಿ, ಮಾವಿನಕಾಯಿ ಪುಡಿ. ಆಮೇಲೆ ನಿಮಗೆ ಗರಂ ಮಸಾಲ ಬೇಡ ಅನ್ನೋರು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ಉಪ್ಪು, ಉಪ್ಪಿನ ಜೊತೆ ರುಬ್ಬಬೇಕು. ನನಗೆ ಭಯ ಬಂದಿತ್ತು ಎಲ್ಲೋ ತುರ್ಸುತ್ತೋ ಅಂದ್ಬಿಟ್ಟು ನಾನು ಹುಣಸೆ ಹಣ್ಣು ಹಾಕಿರಲಿಲ್ಲ, ಆದರೆ ಅಲ್ಟಿಮೇಟಾಗಿ ಬರುತ್ತೆ. ನಿಮಗೆ ಬೇಕಂದವರಿಗೆ ಮಾತ್ರ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಇದಕ್ಕೆ ಬೇಕು ಅಂತ ಅನ್ನಿಸ್ತು, ನಮ್ಮ ಮನೆಯವರಿಗೂ ಹಾಗೇನೆ ಅಂತಂದರು, ಬೆಲ್ಲ ಸ್ವಲ್ಪ ಹಾಕಬೇಕಿತ್ತು ನೀನು ಅಂತ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನ ನೋಡಿ, ಇದು ಇದೇ ಥರ ನೀಟಾಗಿ ಹಚ್ಕೊಂಡು ಬಂದು, ನಿಮಗೆ ಸಾಧಾರಣ ಊರಿನಲ್ಲಿರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ, ಯಾರಾದರೂ ಹೊಸದಾಗಿ ಕಲಿಯೋರಿಂದ ಕರೆಕ್ಟಾಗಿ ಫಾಲೋ ಮಾಡಿ. ಅದರ ಉಲ್ಟಾ ಸೈಡ್ ಮೇಲಿನ ಎಲೆಯ ಮೇಲಿನ ಭಾಗಕ್ಕೆ ಹಚ್ಚೋದಲ್ಲ, ಹಿಂಬದಿಗೆ ಹಚ್ಚಬೇಕು ಯಾವತ್ತು. ಹೀಗೆ ಹಚ್ಚಿ ನೀಟಾಗಿ, ತುಂಬ ತೆಳ್ಳಗೆ ಹಚ್ಚಿ, ತುಂಬ ದಪ್ಪ ಹಚ್ಚಕ್ಕೆ ಹೋಗಬೇಡಿ, ಆಮೇಲೆ ಸೊಪ್ಪೇಕೆ ನಾಪತ್ತೆ ಆಗಿಬಿಡುತ್ತೆ.
ನೋಡಿ, ಹೀಗೆ ಹಚ್ಕೋತಾ ಬಂದು ಅದನ್ನ ಮಡ್ಚೋ ಕ್ರಮದಲ್ಲೂ ಹೇಳ್ತೀನಿ, ತುಂಬ ಸೀಲ್ ಮಾಡ್ದಂಗೆ ನಾವು ಮಡ್ಚ್ಬೋದು. ಚಿಕ್ಕ ಚಿಕ್ಕ ಎಲೆಗಳನ್ನು ಮೂರು ಕಾರ್ನರ್ಗೆ ಸೇರಿಸ್ಬಿಟ್ಟು ಒಂದು ಐದರಿಂದ ಆರು ಎಲೆಗಳನ್ನು ಮಾಡ್ಬೋದು. ನಮ್ಮ ಅಜ್ಜಿ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಎಲೆ ಯೂಸ್ ಮಾಡ್ತಾಯಿದ್ರಂತೆ. ನಾವೆಲ್ಲ ಅಷ್ಟು ಯೂಸ್ ಮಾಡಲ್ಲ ಬಿಡಿ, ತುರಿಸುತ್ತೆ ತುರಿಸುತ್ತೆ ಅಂತ ಭಯಕ್ಕೆ. ಸುಲೆ ಏತು ಪೊರ್ಲು ಪೂಜಿತು ಏತು ಲಾಯ್ಕರ ಮರ್ಪರೆ ಬರ್ಪುಣು ಸುಲೆ ಕೊಡಿ ಕೊಂಚೂರು ಮುಟ್ಟೋದು ಸೀಲ್ದ ಲೆಕ್ಕ ಅಂತ ಬಿಡ್ಲೆ ಕವಚಿ ತೀತು ಬಿಡ್ಲೆ ಅಪ್ರ ನಿಂಕ್ಲೆಗವು ಒಂದಾಪ್ರಿ ಅಂಚನೆ ಮಂತೆಲ್ಲ ಬೆಯ್ಯರೆ ಇಜ್ ಪೋ ಇಜೊಂಡೆ ಸುಲೆ. ಸ್ಟೀಮರ್ ನೀರು ಕುದಿಯೋಂತಿಪ್ಪುಡು, ಅವು ಮೇನ್ ಇಂಪಾರ್ಟೆಂಟ್ ನೆಟ್. ನೀರು ಕುದಿಯೊಂತಿತ್ನೈಕ್ ಆ ಸ್ಟೀಮರ್ದ ಪಾತ್ರೆ ಇಜಿತ್ತು ಐನ ಮಂತೆಲ್ಲ ಬೇಯ್ಪೋಂತು ಬಲ್ಲೆ. ಏನಮ್ ಲಾನೆ ಒಂಜಿ ಪುತ್ತೂರುದ ಒಂತಿನ ವ್ಲಾಗ್ ಸುಯ್ಯ ಪೊಸತು ಮಸ್ತ್ ಲಾಯ್ಕ್ ತುಳುಟು ಪಾತ್ರೆ ಅಂತ ಅಂಪೊಂತಿತ್ತಾಳೆ. ಎಂಕವು ಇಷ್ಟ ಆತ್ ಪೂನ ಈಕೋಸ್ಕರ ಏನ್ಲ ಈ ತುಳುಟು ವ್ಲಾಗ್ ಅಂತಂಡ ಜಾನೆ ಪಂತ್. ಕೆಲವರಿಗೆ ಏತೋ ಜನಕ್ಕೆ ತುಳು ಗೊತ್ತಿಪ್ರಿ, ಅಕ್ಲೆಗೆ ಹೆಲ್ಪ್ ಆವಡೆ ಪಂತ್. ಸೂಲೆ ಇಂಚ ಪಾರ್ತ್ ಕೌಚಿತ್ ಪಾಡೋಣ ಇಂಪಾರ್ಟೆಂಟ್. ಪಾರ್ತ ಇಂಚ ಮಂತೆಲ್ಲ ಪೂಜೆ ಅಂತ ಬಲ್ಲೆ. ಎಂಕ್ ನಾಲ್ ಆತಿತ್ನ ಒಂಜಿ ವಾಟಿ ಕಡಲೆಬೇಳೆಡ್ ನಾಲ್ ತಿರಿ ಪಣ್ಪೇರ್ ನೆಕ್ ನೆನ್ ತಿರಿ ಮಡಿಪುಣ ಪಣ್ಪೇರು. ಎಂಚಾನು ಪಣ್ಲೆ ಈ ವಿಡಿಯೋ ತುಳುತ ವ್ಲಾಗ್ ಇಷ್ಟ ಅಂಡ ಒಂಜಿ ಲೈಕ್ ಕೊಡ್ಪುಣ ಮಾತ್ರ ಮ ಮದಪುತ್ರಿ. ಈ ತುಳುವಲ್ಲಿನ ವ್ಲಾಗ್ ನಿಮಗೆ ಹೇಗಾಯಿತು ಅಂತ ಹೇಳಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ಸಲ್ಲಿ ತಿಳಿಸಿ, ಯಾರು ಕಡಲೆಬೇಳೆ ಹಾಕಿ ಪತ್ರೊಡೆ ಮಾಡಿದ್ರ ಅದನ್ನೂ ಹೇಳಿ. ಇಲ್ಲಿ ಜಿ ಎಸ್ ಪಿ ಅಂದರೆ ಕೊಂಕಣೀಸ್ ಅಂತ ನಾವು ಹೇಳ್ತೀವಿ, ಅವರು ಹೆಸರು ಬೇಳೆಯಲ್ಲಿ ಮಾಡ್ತಾರಂತೆ. ಅದನ್ನೂ ನಾನು ಕೇಳಿ ಇನ್ನೊಂದ್ಸಲ ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನು ವ್ರತ ಸ್ಟಾರ್ಟ್ ಮಾ ಆಗಲಿಕ್ಕೆ ಇನ್ನೂ ಒಂದು ತಿಂಗಳಿದೆ, ಅದು ಅದಕ್ಕಿಂತ ಮುಂಚೆ ನನಗೆ ಇದೆಲ್ಲ ಟ್ರಯಲ್ ಆ್ಯಂಡ್ ಎರರ್ ನೋಡಬೇಕು ಅಂತ ಒಂದು ಆಸೆ ಇದೆ. ಯಾಕಂದ್ರೆ ನಮ್ಮ ಟ್ರೆಡಿಷನಲ್ ಕ್ರಮದಲ್ಲಿ ನಾವು ಅಕ್ಕಿ ತೆಂಗಿನಕಾಯಿ ಮಸಾಲೆ ಹಾಕಿ ಮಾಡುವಂಥದ್ದು. ಇದು ನೋಡಿ ಈ ಥರ ಹಚ್ಚೋದು ನೋಡ್ತಾ ಬನ್ನಿ ಹೇಗಾಯಿತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಪತ್ರೊಡೆ ತಿಂದಾಯಿತು ಅವರು ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ಇದು ಎಣಿಸಿದ್ರೇ ಬಾಯಲ್ಲಿ ನೀರು ಬರ್ತಾ ಉಂಟು. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ? ಸ್ಟೀಮರಲ್ಲಿ ನೀರು ಕುದೀತಾ ಇರೋದು, ಇಡ್ಲಿ ಪಾತ್ರೆ ಅಥವಾ ಸ್ಟೀಮರಲ್ಲಿ ನೀರು ಕುದೀತಾ ಇರೋದು ಇಂಪಾರ್ಟೆಂಟು. ಇದಕ್ಕೆಲ್ಲ ಕಂಟಿನ್ಯೂಸ್ ಇಡಬಾರ್ದು. ಒಂದು ಬೆಂದು ಒಂದು ಸಿಕೆ ಬಂದ ನಂತರ ಇನ್ನೊಂದು ಇಡಬೇಕು. ಇದು ನಮ್ಮ ಅತ್ತೆ ಕ್ರಮ, ಬೇಗ ಬೇಯುತ್ತೆ ಅಂತೇಳಿ. ಹೇಗಾಯಿತು ಹೇಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮಾಡೋದು ಮರಿಬೇಡಿ. Thank you thank you thank you for watching.